ಹಲೋ, ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯ ಎಲ್ಲರಿಗೂ. ಎಲ್ರದ್ದು ಕಾಫಿ ಆಯಿತಾ? ಇವತ್ತು ಸೂರ್ಯನ ನೋಡ್ತಾ ಬೆಳಗ್ಗಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಇವತ್ತು ಗುರುವಾರ ಆಗಿರೋದ್ರಿಂದ ಬೆಳಗ್ಗೆನೇ ಬೇಗ ಎದ್ದು ಬಾಗಿಲಿಗೆ ರಂಗೋಲಿ ಇಟ್ಟು ಹಾಲು ತೊಗೊಂಡು ಬಂದು ಹಾಲು ಕಾಯಿಸ್ತಾ ಹಾಗೆ ಹಾಲು ಕುಡ್ಕೊಂಡು ನನ್ನ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬ ದಿನಗಳ ನಂತರ ವಿಡಿಯೋ ಮಾಡ್ತಾಯಿದ್ದೀನಿ. ನನ್ನ ಹೆಲ್ತ್ಗೆ ಏನೋ ಸಮಸ್ಯೆ ಆಗಿರೋದ್ರಿಂದ ನಾನು ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಸೊ ಅದಕ್ಕೆ ಇವತ್ತು ನನ್ನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹೇಗಿದೆ ಅಂತ ತಿಳಿಸಿ ನನ್ನ ಇವತ್ತಿನ ಗುರುವಾರದ minivlog. ಹಾಗೆ ಇವತ್ತು ಮನೆಯಲ್ಲಿ ತರಕಾರಿ ಖಾಲಿಯಾಗಿತ್ತು. ಸೊ ಹಾಗೆ ಪಲಾವ್ ಮಾಡೋಣ ಇವತ್ತು ಟಿಫನ್ಗೆ ಅಂತ ಹೇಳ್ಬಿಟ್ಟು ತರಕಾರಿ ತೊಗೊಂಡು ಬರೋಣ ಅಂತ ಹೋದೆ. ಅಷ್ಟೊಂದೇನು ಚೆನ್ನಾಗಿರಲಿಲ್ಲ ತರಕಾರಿ, ಬಟ್ ತುಂಬ ದೂರ ಹೋಗಬೇಕು ಅಂತ ಹೇಳ್ಬಿಟ್ಟು ಅದನ್ನೇ ತೊಗೊಂಡು ಬಂದೆ. ಹಾಗೆ ಹೂ ಖಾಲಿಯಾಗಿತ್ತು, ಮಾರ್ಕೆಟಿಗೆ ತುಂಬ ದಿನ ಆಗಿತ್ತು ಹೋಗಿ, ಹಾಗಾಗಿ ಹೂ ಕೂಡ ಇರಲಿಲ್ಲ. ಅಲ್ಲೇ ಅದೇ ಸಮಯಕ್ಕೆ ಹೂದವರು ಬಂದರು. ಹಂಗೆ ಹೂವನ್ನು ಎತ್ಕೊಂಡು ಎರಡು ಜೊತೆಗೆ ಕೆಲಸ ಆಯಿತು ಅಂತ ಹೇಳಿ ಹಾಗೆ ಎತ್ಕೊಂಡು ಬಂದು ಪಲಾವಿಗೆಲ್ಲ ರೆಡಿ ಮಾಡಿ ಪಲಾವ್ ಮುಗಿಸಿ, ಸೊ ಒಂದು ಅಂಕಲಿಗೆ, ಪಾಪ ಅವ್ರಿಗೆ ಯಾರೂ ಇಲ್ಲ, ಹಾಗಾಗಿ ನಾನು ಟಿಫನ್ ಕೊಡ್ತೀನಿ ಅಂಕಲ್ ಅಂತ ಹೇಳಿದ್ದೆ. ಹಾಗಾಗಿ ಪಲಾವ್ನ ರೆಡಿ ಮಾಡಿಬಿಟ್ಟು ಮೊಸರು ಬಜ್ಜಿ ಹಾಕ್ಕೊಂಡು ಸೊ ಅವರಿಗೆ ಪಲಾವ್ನ ತೊಗೊಂಡೋಗಿ ಕೊಡೋಕ್ಕೆ ಅಂತ ಹೋದೆ. ಪಾಪ ಅವರು ಏನು ಇಷ್ಟೊಂದು ವೆಯ್ಟ್ ಇದೆ, ಇಷ್ಟೊಂದು ತೊಗೊಂಡು ಬಂದಿದ್ಯಾ ಅಂತ ಕೇಳಿದ್ರು. ಇಲ್ಲ ಅಂಕಲ್, ಸ್ವಲ್ಪನೇ ಇದೆ, ತಿನ್ಕೊಳ್ಳಿ ಅಂತ ಹೇಳ್ಬಿಟ್ಟು ಕೊಟ್ಬಿಟ್ಟು ಬಂದು ಬರ್ತಾ ಹಾಗೆ ನಾನು ಕೆಳಗಡೆನೇ ತುಳಸಿ ಗಿಡ ಹಾಕಿದ್ದೀನಿ. ಸ್ವಲ್ಪ ಪತ್ರೆ ಚೆನ್ನಾಗಿರುತ್ತೆ, ಫ್ರೆಶ್ ಆಗಿರುತ್ತೆ, ಒಂದೊಂದೇ ಪತ್ರೆ ಮುಡ್ಸಿದ್ರು ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಒಂದು ಎರಡು ಮೂರು ನಾನು ತುಳಸಿ ಗಿಡ ಹಾಕ್ಕೊಂಡಿದ್ದೀನಿ. ಅದು ಚಿಗುರ್ಕೊಂಡಂಗೆ ನಾನು ವಾರ ವಾರ ಪೂಜೆಗೆ ಸಿಕ್ಕೇ ಸಿಗುತ್ತೆ. ಸ್ವಲ್ಪ ಗೊಬ್ಬರ ಹಾಕ್ತಾ ಇರ್ತೀನಿ. ಊರಿಂದ ತಿಪ್ಪೆ ಗೊಬ್ಬರ ತೊಗೊಂಡು ಬಂದಿದ್ದೆ, ಹಾಗಾಗಿ ಗೊಬ್ಬರ ಹಾಕಿದ್ದೆ, ಚೆನ್ನಾಗಿ ಬಂದಿತ್ತು. ಹಾಗೆ ದಾಸವಾಳ ಗಿಡಕ್ಕೆ ಕೂಡ ಗೊಬ್ಬರ ಹಾಕಿದ್ದೆ, ಎಲ್ಲ ಮೊಗ್ಗಾಗಿತ್ತು. ನನಗೆ ಶನಿವಾರ, ಲಾಸ್ಟ್ ಶನಿವಾರ ಮತ್ತು ಶುಕ್ರವಾರ ಕೂಡ ನನಗೆ ದಾಸವಾಳದ ಹೂವು ಸಿಕ್ಕಿತ್ತು. ಸೊ ಹಾಗೆ ಎಲ್ಲ ರೆಡಿ ಮಾಡಿಕೊಂಡು ಪೂಜೆಗೆ ಪೂಜೆ ಮಾಡ್ತಾ, ಮತ್ತು ಮನೆಯಲ್ಲಿ ಬಿಳಿ ಎಳ್ಳು, ಸಾರಿ, ಬಿಳಿ ಸಾಸಿವೆ ಬರುತ್ತಲ್ಲ, ಆ ಸಾಸಿವೆನ ಬಿಳಿ ಬಟ್ಟೆಯಿಂದ ಅದನ್ನು ಇದನ್ನು ಕಟ್ಕೊಂಡು, ಬತ್ತಿ ಥರ ಕಟ್ಕೊಂಡು ಅದರಿಂದ ದೀಪ ಹಚ್ಚಿದ್ರೆ, ಅಂದರೆ ಅದನ್ನು ಎಣ್ಣೆಲಿ ಅದ್ದಿ ಅದನ್ನು ಸುಟ್ಟರೆ, ಸೊ ಪಾಸಿಟಿವ್ ವೈಬ್ಸು ನಮ್ಮ ಮನೆಯಲ್ಲಿ ಪಾಸಿಟಿವ್ ವೈಬ್ಸು ಬರುತ್ತೆ. ಹಾಗಾಗಿ ನಾನು ಅದನ್ನು ಪ್ರತಿ ದಿನ ನಾನು ಪೂಜೆ ಮಾಡಬೇಕಾದ್ರೆಲ್ಲ ನಾನು ಅದನ್ನು ಮಾಡ್ತೀನಿ. ಯಾಕಂತಂದರೆ ನೆಗೆಟಿವ್ ವೈಬ್ಸ್ ಎಲ್ಲ ಹೋಗಿ ಪಾಸಿಟಿವ್ ವೈಬ್ಸು ಬರುತ್ತೆ ಅಂತ ನಾನು ತುಂಬ ಕೇಳಿದ್ದೀನಿ. ಹಾಗಾಗಿ ನಾನು ಕೂಡ ಅದನ್ನು ಕರ್ಪೂರದಲ್ಲಿ, ಅಂದರೆ ಫಸ್ಟು ಎಣ್ಣೆಲಿ ಅದ್ಬಿಟ್ಟು ಅದನ್ನು ಕರ್ಪೂರದಲ್ಲಿ ಹಚ್ಚಿದೆ. ಹಾಗೆ ನಾನು ಕೂಡ ರೆಡಿಯಾಗಿ ನನ್ನ ರಾಯರ ಸನ್ನಿಧಿಗೆ ಹೋಗಿ ಒಂದು ನಮಸ್ಕಾರ ಹಾಕ್ಬಿಟ್ಟು ಬರೋಣ ಅಂತ ಹೋಗಿ ನನ್ನ ರಾಯರನ್ನ ನೋಡಿಕೊಂಡು ನಮಸ್ಕಾರ ಹಾಕಿ ಬಂದೆ. ಹಾಗೆ ಇವತ್ತಿನ ನಿಮಗೂ ಎಲ್ಲ ರಾಯರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊತ ನನ್ನ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.